ಎಲ್ಲರಿಗೂ ನಮಸ್ಕಾರ. ಈ ಟಾರ್ ರೋಡ್ ಪಕ್ಕದಲ್ಲೇ ಇರುವಂಥ ಎರಡು ಎಕರೆ ಜಮೀನು ನೋಡ್ತಾ ಇರ್ಬೋದು. ಸ್ವಲ್ಪ ದೂರದಲ್ಲೇ ವಿಲೇಜು ಇದೆ. ಒಂದು ಎಕರೆ ಖಾಲಿ ಇದೆ. ಒಂದು ಎಕರೆಲಿ ಅಡಿಕೆ ಗಿಡ ಇದ್ದಾವೆ. ಹಾಗೆ ಅಡಿಕೆ ಗಿಡದಲ್ಲಿ ಒಂದು ಬೋರು ಇದೆ. ಈ ಜಮೀನಿಗಾಗುವಷ್ಟು ನೀರು ಆ ಬೋರಲ್ಲಿ ಬರ್ತಾ ಇದೆ. ಎರಡೂವರೆ ಇಂಚ್ ನೀರಿದೆ, ನೀರು ಬರ್ತಾ ಇದೆ ಆ ಬೋರಲ್ಲಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಪಕ್ಕದಲ್ಲೆಲ್ಲ ತೋಟನೂ ಇದೆ. ತುಂಬ ಚೆನ್ನಾಗಿರುವಂಥ ಪ್ರಾಪರ್ಟಿ. ರೋಡಿಗಂತೂ ತೊಂದರೆ ಇಲ್ಲ, ಏಕೆಂದರೆ ಟಾರ್ ರೋಡ್ ಪಕ್ಕದಲ್ಲೇ ಇರುವಂಥ ಜಮೀನು. ಹಾಗೆ ನೀರಿಗೂ ತೊಂದರೆ ಇಲ್ಲ. ಒಳ್ಳೆ ನೀರಿರುವಂಥ ಏರಿಯಾದಲ್ಲಿ ಈ ಜಮೀನು ಇದೆ. ಈ ಜಮೀನಿನ ಲೊಕೇಶನ್ ಬಂದು ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಯಿಂದ ಆರು ಕಿಲೋಮೀಟ್ರ್ ದೂರದಲ್ಲಿ ಈ ಜಮೀನಿದೆ. ಈ ಜಮೀನಿನ ಪ್ರೈಸ್ ಬಂದು ನಲವತ್ತೆಂಟು ಲಕ್ಷ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಡಾಕ್ಯುಮೆಂಟ್ಸ್ ಇರುವಂಥ ಪ್ರಾಪರ್ಟಿ ಇದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ.